ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ದಕ್ಷನು ಅಹಂಕಾರದಿಂದ ತಾನು ಮಾಡುತ್ತಿರುವ ಯಜ್ಞದಲ್ಲಿ ಶಿವನನ್ನು ಆಹ್ವಾನಿಸಲು ನಿರಾಕರಿಸಿದ್ದಾನೆ. ಆ ವಿಚಾರವನ್ನು ತಿಳಿದ ಶಿವಭಕ್ತರಾದ ದಧೀಚಿ ಮುಂತಾದ ಋಷಿಮುನಿಗಳು ದಕ್ಷ ಯಜ್ಞವನ್ನು ತೊರೆದು ತಮ್ಮ ಆಶ್ರಮಗಳಿಗೆ ಹೊರಟು ಹೋಗಿದ್ದಾರೆ. ಅದೇ ಸಮಯದಲ್ಲಿ ದಕ್ಷಯಜ್ಞಕ್ಕೆ ಬರುತ್ತಿರುವ ಚಂದ್ರನನ್ನು ಕಂಡು ಸತಿಯು ದಕ್ಷನು ನಡೆಸುತ್ತಿರುವ ತನ್ನ ತಂದೆಯಾದ ದಕ್ಷನು ನಡೆಸುತ್ತಿರುವ ಯಜ್ಞದ ವಿಷಯವನ್ನು ತಿಳಿದವಳಾಗಿ ಸದಾಶಿವನ ಬಳಿಗೆ ಹೋಗಿ ಆತನಿಗೂ ಕೂಡ ನಾವು ಆ ಯಜ್ಞಕ್ಕೆ ಹೋಗಬೇಕೆಂದು ಬಲವಂತಪಡಿಸುತ್ತಾಳೆ. ಸ್ವತಃ ರುದ್ರನು ಆ ಯಜ್ಞಕ್ಕೆ ನಮ್ಮನ್ನು ಆಹ್ವಾನಿಸಿಲ್ಲವೆಂದು ಹೇಳಲು ಪ್ರಯತ್ನಿಸಿದರು. ಸತಿ ಸತೀದೇವಿಯು ಅದನ್ನು ಕೇಳಲು ಉತ್ಸುಕಳಾಗದೆ ತನ್ನ ತಂದೆಯು ಯಾವ ಕಾರಣದಿಂದ ಆಹ್ವಾನಿಸಿಲ್ಲ ಇದನ್ನು ತಿಳಿದುಕೊಳ್ಳಲಾದರೂ ತಾನು ಯಜ್ಞಶಾಲೆಗೆ ಹೋಗಬೇಕೆಂದು ಬಯಸುತ್ತಾಳೆ. ಕೊನೆಗೆ ರುದ್ರನು ಆಕೆಯ ಹಠದ ಕಾರಣದಿಂದಾಗಿ ಎಲ್ಲ ಅರವತ್ತು ಸಾವಿರ ಶಿವಗಣಗಳೊಡಗೂಡಿ ಮಹಾರಾಣಿಯಂತೆ ವೃಷಭದ ಮೇಲೆ ಕುಳಿತು ಅಲಂಕೃತಳಾಗಿ ಆಕೆಯನ್ನು ದಕ್ಷಯಜ್ಞಕ್ಕೆ ಕಳಿಸಿಕೊಡುತ್ತಾನೆ. ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ನಾರದನೇ, ದಕ್ಷಕನ್ಯೆ ಸತಿಯು ಮಹಾನ್ ಪ್ರಕಾಶದಿಂದ ಯಜ್ಞ ನಡೆವಲ್ಲಿಗೆ ಹೋದಳು. ಅಲ್ಲಿ ದೇವತೆಗಳು, ಅಸುರರು, ಮುನೀಂದ್ರರು ಮುಂತಾದವರಿಂದ ಕೌತೂಹಲಪೂರ್ಣ ಕಾರ್ಯ ನಡೆಯುತ್ತಿತ್ತು. ಸತಿಯು ಅಲ್ಲಿ ತನ್ನ ತಂದೆಯ ಭವನವನ್ನು ನಾನಾ ರೀತಿಯ ಆಶ್ಚರ್ಯಜನಕ ವಸ್ತುಗಳಿಂದ ಸಂಪನ್ನವಾಗಿ ಉತ್ತಮ ಪ್ರಭೆಯಿಂದ ಪರಿಪೂರ್ಣವಾದ ಮನೋಹರ ಹಾಗೂ ದೇವತೆಗಳಿಂದ ಮತ್ತು ಋಷಿಗಳ ಸಮುದಾಯದಿಂದ ತುಂಬಿರುವುದನ್ನು ನೋಡಿದಳು. ಸತೀದೇವಿಯು ಭವನದ ದ್ವಾರದಲ್ಲೇ ಹೋಗಿ ನಿಂತು ನಂದಿಯಿಂದ ಇಳಿದು ಒಬ್ಬಂಟಿಗಳಾಗಿಯೇ ಬೇಗ ಬೇಗನೆ ಯಜ್ಞಶಾಲೆಯೊಳಗೆ ನಡೆದಳು. ಸತಿಯು ಬಂದಿರುವುದನ್ನು ನೋಡಿ ಆಕೆಯ ಯಶಸ್ವಿನಿ ತಾಯಿ ಅಸಿಕ್ನಿಯು ಮತ್ತು ಸಹೋದರಿಯರು ಆಕೆಯನ್ನು ಯಥೋಚಿತವಾಗಿ ಸತ್ಕರಿಸಿದರು. ಆದರೆ ದಕ್ಷನು ಅವಳನ್ನು ನೋಡಿಯೂ ಯಾವುದೇ ಆದರವನ್ನು ತೋರಲಿಲ್ಲ. ಹಾಗೂ ಅವನ ಭಯದಿಂದ ಶಿವನ ಮಾಯೆಯಿಂದ ಮೋಹಿತರಾದ ಇತರ ಜನರು ಆಕೆಯ ಕುರಿತು ಆದರ ಭಾವವನ್ನು ತೋರದಾದರು. ಎಲ್ಲ ಜನರಿಂದ ತಿರಸ್ಕಾರ ಪ್ರಾಪ್ತವಾದಾಗ ಸತೀದೇವಿಗೆ ಬಹಳ ವಿಸ್ಮಯವಾಗಿದ್ದರು. ಅವಳು ತಂದೆ ತಾಯಂದಿರ ಚರಣಗಳಲ್ಲಿ ತಲೆಬಾಗಿದಳು. ಆ ಯಜ್ಞದಲ್ಲಿ ವಿಷ್ಣುವೇ ಮೊದಲಾದ ದೇವತೆಗಳ ಭಾಗವನ್ನು ನೋಡಿದಳು. ಆದರೆ ಶಂಭುವಿನ ಭಾಗವು ಆಕೆಗೆ ಎಲ್ಲಿಯೂ ಕಂಡುಬರಲಿಲ್ಲ. ಆಗ ಸತಿಯು ದುಸ್ಸಹವಾದ ಕ್ರೋಧವನ್ನು ಪ್ರಕಟಿಸಿದಳು. ಆಕೆಯು ಅಪಮಾನಿತಳಾಗಿದ್ದರೂ ರೋಷದಿಂದ ಕೂಡಿ ಎಲ್ಲ ಜನರತ್ತ ಕ್ರೂರ ದೃಷ್ಟಿಯಿಂದ ನೋಡುತ್ತಾ ದಕ್ಷನನ್ನು ಸುಟ್ಟು ಬಿಡುವಳು ಎಂಬಂತೆ ನೋಡಿ ಇಂತೆಂದಳು. ಸತಿಯು ಹೇಳುತ್ತಾಳೆ, ಪ್ರಜಾಪತಿಯೇ, ನೀನು ಪರಮ ಮಂಗಳಕಾರಿ ಭಗವಾನ್ ಶಿವನನ್ನು ಈ ಯಜ್ಞದಲ್ಲಿ ಏಕೆ ಕರೆಸಲಿಲ್ಲ? ಅವನ ಮೂಲಕ ಈ ಚರಾಚರ ಜಗತ್ತೆಲ್ಲವೂ ಪವಿತ್ರವಾಗುತ್ತದೆ. ಅವನು ಸ್ವಯಂ ಯಜ್ಞನು, ಯಜ್ಞವೇತ್ತರಲ್ಲಿ ಶ್ರೇಷ್ಠನು, ಯಜ್ಞದ ಅಂಗವು, ಯಜ್ಞದ ದಕ್ಷಿಣೆಯು ಮತ್ತು ಯಜ್ಞಕರ್ತೃ ಯಜಮಾನನೂ ಆಗಿದ್ದಾನೆ. ಅಂತಹ ಭಗವಾನ್ ಶಿವನ ಹೊರತು ಯಜ್ಞದ ಸಿದ್ಧಿಯು ಹೇಗಾಗಬಲ್ಲದು? ಎಲೈ, ಯಾರ ಸ್ಮರಣ ಮಾತ್ರದಿಂದಲೇ ಎಲ್ಲವೂ ಪವಿತ್ರವಾಗುವುದು, ಅಂತಹವನಿಲ್ಲದೆ ಮಾಡಿದ ಈ ಯಜ್ಞವು ಅಪವಿತ್ರವಾಗುವುದು. ದ್ರವ್ಯ, ಮಂತ್ರಾದಿ, ಹವ್ಯ ಮತ್ತು ಕವ್ಯ ಇವೆಲ್ಲವೂ ಅವನ ಸ್ವರೂಪವೇ ಆಗಿದೆ. ಅಂತಹ ಭಗವಾನ್ ಶಿವನಿಲ್ಲದೆ ಈ ಯಜ್ಞವನ್ನು ಹೇಗೆ ಪ್ರಾರಂಭಿಸಿದೆ? ಭಗವಾನ್ ಶಿವನನ್ನು ಸಾಮಾನ್ಯ ದೇವತೆ ಎಂದು ತಿಳಿದು ನೀನು ಅವನ ಅನಾದರ ಮಾಡಿರುವೆಯಲ್ಲ. ಇದು ನಿನ್ನ ಬುದ್ಧಿಯು ಇಂದು ನಿನ್ನ ಬುದ್ಧಿಯು ಭ್ರಷ್ಟವಾಗಿದೆ. ಅದಕ್ಕಾಗಿ ನೀನು ತಂದೆಯಾಗಿದ್ದರೂ ನನಗೆ ಅಧಮನಂತೆ ಕಂಡುಬರುವಿ. ಕೆಲವೋ ಈ ವಿಷ್ಣು ಮತ್ತು ಬ್ರಹ್ಮಾದಿ ದೇವತೆಗಳು ಮುನಿಗಳು ತಮ್ಮ ಪ್ರಭು ಭಗವಾನ್ ಶಿವನು ಬಾರದೆ ಈ ಯಜ್ಞದಲ್ಲಿ ಹೇಗೆ ಬಂದಿರುವರು? ಹೀಗೆ ಹೇಳಿದ ಬಳಿಕ ಶಿವಸ್ವರೂಪಿ ಪರಮೇಶ್ವರಿ ಸತಿಯು ಭಗವಾನ್ ವಿಷ್ಣು, ಬ್ರಹ್ಮ, ಇಂದ್ರಾದಿ ದೇವತೆಗಳೆಲ್ಲರನ್ನು ಹಾಗೂ ಸಮಸ್ತ ಋಷಿಗಳನ್ನು ಭಾರೀ ಕಠಿಣ ಶಬ್ದಗಳಿಂದ ಗದರಿಸಿದಳು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಈ ಪ್ರಕಾರ ಸಿಟ್ಟಿನಿಂದ ಕೂಡಿದ ಜಗದಂಬೆ ಸತಿಯು ಅಲ್ಲಿ ವ್ಯಥಿತ ಹೃದಯದಿಂದ ಅನೇಕ ರೀತಿಯ ಮಾತುಗಳನ್ನಾಡಿದಳು. ಅಲ್ಲಿ ಉಪಸ್ಥಿತರಿದ್ದ ಶ್ರೀ ವಿಷ್ಣುವೇ ಆದಿ ಸಮಸ್ತ ದೇವತೆಗಳು ಮುನಿಗಳು ಸತಿಯ ಮಾತನ್ನು ಕೇಳಿ ಸುಮ್ಮನಾದರು. ತನ್ನ ಪುತ್ರಿಯ ಇಂತಹ ವಚನವನ್ನು ಕೇಳಿ ಕುಪಿತನಾದ ದಕ್ಷನು ಸತಿಯ ಕಡೆಗೆ ಕ್ರೂರ ದೃಷ್ಟಿಯಿಂದ ನೋಡಿ ಇಂತೆಂದನು. ದಕ್ಷನು ಹೇಳುತ್ತಾನೆ, ಭದ್ರೇ, ನೀನು ಬಹಳ ಹೇಳುವುದರಿಂದ ಏನು ಲಾಭ? ಈಗ ಇಲ್ಲಿ ನಿನಗೆ ಯಾವ ಕೆಲಸವೂ ಇಲ್ಲ. ನೀನು ಹೋಗಬಹುದು ಅಥವಾ ಇರಬಹುದು, ಅದು ನಿನ್ನ ಇಚ್ಛೆಗೆ ಬಿಟ್ಟಿದ್ದು. ನೀನು ಇಲ್ಲಿಗೆ ಏಕೆ ಬಂದೆ? ನಿನ್ನ ಪತಿ ಶಿವನು ಅಮಂಗಳನಾಗಿದ್ದಾನೆಂದು ಸಮಸ್ತ ವಿದ್ವಾಂಸರು ಬಲ್ಲರು. ಅವನು ಕುಲೀನನೂ ಅಲ್ಲ, ವೇದ ಬಹಿಷ್ಕೃತನು, ಭೂತ ಪ್ರೇತ ಪಿಶಾಚಿಗಳ ಒಡೆಯನೂ ಆಗಿದ್ದಾನೆ. ಅವನು ಬಹಳ ಕೆಟ್ಟ ವೇಷವನ್ನು ತೊಡುವನು. ಅದಕ್ಕಾಗಿ ರುದ್ರನನ್ನು ಈ ಯಜ್ಞಕ್ಕಾಗಿ ಕರೆಯಲಿಲ್ಲ. ಮಗಳೇ, ರುದ್ರನನ್ನು ನಾನು ಚೆನ್ನಾಗಿ ಬಲ್ಲೆನು. ಆದ್ದರಿಂದ ತಿಳಿದು ತಿಳಿದೇ ನಾನು ದೇವರ್ಷಿಗಳ ಸಭೆಯಲ್ಲಿ ಅವನನ್ನು ಆಮಂತ್ರಿಸಲಿಲ್ಲ. ರುದ್ರನಿಗೆ ಶಾಸ್ತ್ರಗಳ ಅರ್ಥಜ್ಞಾನವಿಲ್ಲ. ಅವನು ಉದ್ದಂಡನೂ ದುರಾತ್ಮನೂ ಆಗಿರುವನು. ಮೂಢ ಪಾಪಿಯಾದ ನಾನು ಬ್ರಹ್ಮದೇವರು ಹೇಳುವುದರಿಂದ ಅವನೊಂದಿಗೆ ನಿನ್ನ ವಿವಾಹ ಮಾಡಿಬಿಟ್ಟಿದ್ದೆ. ಆದ್ದರಿಂದ ಶುಚಿಸ್ಮಿತೆ, ನೀನು ಕ್ರೋಧವನ್ನು ಬಿಟ್ಟು ಸ್ವಸ್ಥಳಾಗು, ಶಾಂತಳಾಗು. ಈ ಯಜ್ಞಕ್ಕೆ ನೀನು ಹೇಗೂ ಬಂದಿರುವೆ. ನಿನ್ನ ಭಾಗವಾದ ಉಡುಗೊರೆಯನ್ನು ಸ್ವೀಕರಿಸಿ ಹೊರಟು ಹೋಗು.
ದಕ್ಷನು ಹೀಗೆ ಹೇಳಿದಾಗ ತ್ರಿಭುವನ ಪೂಜಿತೆಯಾದ ಸತಿಯು ಶಿವನನ್ನು ನಿಂದಿಸುವ ತನ್ನ ತಂದೆಯ ಕಡೆಗೆ ನೋಡಿದಾಗ ಆಕೆಯ ರೋಷವು ಇನ್ನೂ ಹೆಚ್ಚಿತು. ಈಗ ನಾನು ಶಂಕರನ ಬಳಿಗೆ ಹೇಗೆ ಹೋಗಲಿ ಎಂದು ಮನಸ್ಸಿನಲ್ಲೇ ಯೋಚಿಸ ಯೋಚಿಸಿದಳು. ಶಂಕರನ ದರ್ಶನದ ಇಚ್ಛೆಯಿಂದ ಅಲ್ಲಿಗೆ ಹೋದರೆ ಅವನು ಇಲ್ಲಿಯ ಸಮಾಚಾರ ಕೇಳಿದರೆ ನಾನು ಏನು ಉತ್ತರ ಕೊಡಲಿ? ಅನಂತರ ತ್ರಿಲೋಕ ಜನನಿ ಸತಿಯು ರೋಷಾವೇಶದಿಂದ ನಿಟ್ಟುಸಿರು ಬಿಡುತ್ತಾ ತನ್ನ ದುಷ್ಟ ಹೃದಯಿ ತಂದೆ ದಕ್ಷನಲ್ಲಿ ಇಂತೆಂದಳು. ಸತಿಯು ಹೇಳುತ್ತಾಳೆ, ಮಹಾದೇವನನ್ನು ನಿಂದಿಸುವವನು ಮತ್ತು ಅದನ್ನು ಕೇಳುವವನು ಚಂದ್ರ ಸೂರ್ಯರು ಇರುವ ತನಕ ನರಕದಲ್ಲಿ ಬಿದ್ದಿರುತ್ತಾರೆ. ಆದ್ದರಿಂದ ಅಪ್ಪ, ನಾನು ನನ್ನ ಈ ಶರೀರವನ್ನು ಉರಿಯುವ ಅಗ್ನಿಯಲ್ಲಿ ಪ್ರವೇಶಿಸಿ ತ್ಯಜಿಸಿ ಬಿಡುವೆನು. ನನ್ನ ಸ್ವಾಮಿಯ ಅನಾದರವನ್ನು ಕೇಳಿ ಇನ್ನು ನನಗೆ ಈ ಜೀವನದ ರಕ್ಷಣೆಯಿಂದ ಏನು ಪ್ರಯೋಜನ? ಯಾರಾದರೂ ಸಮರ್ಥರಿದ್ದರೆ ಅವನು ಸ್ವತಃ ವಿಶೇಷ ಪ್ರಯತ್ನ ಮಾಡಿ ಶಂಭುವನ್ನು ನಿಂದಿಸಿದ ಪುರುಷನ ನಾಲಿಗೆಯನ್ನು ಬಲವಂತವಾಗಿ ಕತ್ತರಿಸಿ ಹಾಕಲಿ. ಆಗಲೇ ಅವನು ಶಿವನಿಂದ ಶಿವನಿಂದ ಶ್ರವಣದ ಪಾಪದಿಂದ ಶುದ್ಧನಾಗಬಲ್ಲನು. ಇದರಲ್ಲಿ ಸಂಶಯವಿಲ್ಲ. ಏನನ್ನೂ ಮಾಡಲು ಅಸಮರ್ಥನಾಗಿದ್ದರೆ ಬುದ್ಧಿವಂತನಾದವನು ಎರಡೂ ಕಿವಿಗಳನ್ನು ಮುಚ್ಚಿಕೊಂಡು ಅಲ್ಲಿಂದ ಹೊರಟು ಹೋಗಬೇಕು. ಅದರಿಂದ ಅವನು ಶುದ್ಧನಾಗುತ್ತಾನೆ, ದೋಷ ಭಾಗಿಯಾಗುವುದಿಲ್ಲವೆಂದು ಶ್ರೇಷ್ಠ ವಿದ್ವಾಂಸರು ಹೇಳುತ್ತಾರೆ. ಈ ಪ್ರಕಾರವಾಗಿ ಧರ್ಮನೀತಿಯನ್ನು ಹೇಳಿದರು. ತಾನು ಬಂದ ಕಾರಣದಿಂದ ಸತಿಗೆ ಬಹಳ ಪಶ್ಚಾತ್ತಾಪವಾಯಿತು. ಅವಳು ವ್ಯಥಿತ ಚಿತ್ತದಿಂದ ಭಗವಾನ್ ಶಂಕರನ ವಚನವನ್ನು ಸ್ಮರಿಸಿಕೊಂಡಳು. ಮತ್ತೆ ಸತಿಯು ಅತ್ಯಂತ ಕುಪಿತಳಾಗಿ ದಕ್ಷನಲ್ಲಿ, ವಿಷ್ಣುವೇ ಆದಿ ಸಮಸ್ತ ದೇವತೆಗಳಲ್ಲಿ ಹಾಗೂ ಮುನಿಗಳಲ್ಲಿ ನಿರ್ಭಯಳಾಗಿ ಈ ರೀತಿಯಾಗಿ ನುಡಿಯುತ್ತಾಳೆ. ಅಪ್ಪ, ನೀನು ಭಗವಾನ್ ಶಂಕರನ ನಿಂದಕನಾಗಿರುವೆ. ಇದಕ್ಕಾಗಿ ನಿನಗೆ ಭಾರಿ ಪಶ್ಚಾತ್ತಾಪವಾದೀತು. ಇಲ್ಲಿ ಮಹಾ ದುಃಖವನ್ನು ಅನುಭವಿಸಿ ಕೊನೆಗೆ ನೀನು ಯಾತನೆಯನ್ನು ಅನುಭವಿಸಬೇಕಾದೀತು. ಈ ಜಗತ್ತಿನಲ್ಲಿ ಯಾರಿಗೆ ಯಾವುದು ಪ್ರಿಯವೂ ಇಲ್ಲ, ಪ್ರಿಯವೂ ಇಲ್ಲ. ಅಂತಹ ನಿರ್ವೈರ ಪರಮಾತ್ಮ ಶಿವನಿಗೆ ಪ್ರತಿಕೂಲವಾಗಿ ನೀನಲ್ಲದೆ ಬೇರೆ ಯಾರು ತಾನೇ ನಡೆಯಬಲ್ಲನು? ದುಷ್ಟ ಜನರು ಸದಾ ಈರ್ಷ್ಯೆಯಿಂದ ಮಹಾಪುರುಷನನ್ನು ನಿಂದಿಸಿದರೆ ಅವರಿಗಾಗಿ ಇದು ಆಶ್ಚರ್ಯದ ಮಾತಲ್ಲ. ಆದರೆ ಮಹಾತ್ಮನ ಚರಣ ರಜದಿಂದ ತನ್ನ ಅಜ್ಞಾನಾಂಧಕಾರವನ್ನು ಹೋಗಲಾಡಿಸಿಕೊಂಡಿರುವವನಿಗೆ ಮಹಾಪುರುಷರ ನಿಂದೆಯು ಶೋಭಿಸುವುದಿಲ್ಲ. ಮನುಷ್ಯನ ವಾಣಿಯಿಂದ ಪ್ರಸಂಗವಶಾತ್ ಶಿವ ಎಂಬ ಈ ಎರಡು ಅಕ್ಷರಗಳು ಒಮ್ಮೆಯಾದರೂ ಉಚ್ಚರಿಸಿದರೆ ಅವನು ಸಮಸ್ತ ಪಾಪರಾಶಿಯನ್ನು ಕೂಡಲೇ ನಾಶ ಮಾಡಿಕೊಳ್ಳುವನು. ಅಂತಹ ಪರಮ ಕೀರ್ ಪವಿತ್ರ ಕೀರ್ತಿಯುಳ್ಳ ನಿರ್ಮಲ ಶಿವನನ್ನು ನೀನು ದ್ವೇಷಿಸುತ್ತಿರುವೆಯಲ್ಲ, ಇದು ಆಶ್ಚರ್ಯವಾಗಿದೆ. ನಿಜವಾಗಿಯೂ ನೀನು ಅಶಿವ ಅಂದರೆ ಅಮಂಗಳ ರೂಪನಾಗಿರುವೆ.
ಮಹಾಪುರುಷ ಮನೋರೂಪಿ ಮಧುಕರವು ಬ್ರಹ್ಮಾನಂದಮಯ ರಸಪಾನದ ಇಚ್ಛೆಯಿಂದ ಯಾವ ಸರ್ವಾರ್ಥದಾಯಕ ಚರಣ ಕಮಲಗಳನ್ನು ನಿರಂತರವಾಗಿ ಮಹಾಪುರುಷರು ಸೇವಿಸುತ್ತಿರುವರು, ಅಂತಹವನಲ್ಲಿ ನೀನು ಮೂರ್ಖತೆಯಿಂದ ದ್ರೋಹ ಮಾಡುತ್ತಿರುವೆ. ಯಾರನ್ನು ನೀನು ಹೆಸರಿನಿಂದ ಶಿವ ಮತ್ತು ಕರ್ಮದಿಂದ ಅಶಿವನೆಂದು ಹೇಳುತ್ತಿರುವೆಯೋ ಅದನ್ನು ನೀನಲ್ಲದೆ ಬೇರೆ ವಿದ್ವಾಂಸರು ತಿಳಿಯುತ್ತಿಲ್ಲ. ಬ್ರಹ್ಮಾದಿ ದೇವತೆಗಳು, ಸನಕಾದಿ ಮುನಿಗಳು ಹಾಗೂ ಇತರ ಜ್ಞಾನಿಗಳು ಅವನ ಸ್ವರೂಪವನ್ನು ತಿಳಿಯುತ್ತಿಲ್ಲವೇ? ಉದಾರ ಬುದ್ಧಿಯುಳ್ಳ ಭಗವಾನ್ ಶಿವನು ಜಟೆಯನ್ನು ಕೆದರಿಕೊಂಡು ಕಪಾಲವನ್ನು ಧರಿಸಿಕೊಂಡು ಸ್ಮಶಾನದಲ್ಲಿ ಭೂತಗಳೊಂದಿಗೆ ಪ್ರಸನ್ನತೆಯಿಂದ ಇದ್ದು ಭಸ್ಮ ಹಾಗೂ ನರಮುಂಡ ಮಾಲೆಯನ್ನು ಧರಿಸಿಕೊಳ್ಳುವನು. ಇದನ್ನು ತಿಳಿದಿದ್ದರೂ ಕೂಡ ದೇವತೆಗಳು ಮುನಿಗಳು ಅವನ ಚರಣದಲ್ಲಿ ಬಿದ್ದಿರುವ ನಿರ್ಮಾಲ್ಯವನ್ನು ಅತ್ಯಂತ ಆದರದಿಂದ ತಮ್ಮ ಮಸ್ತಕದಲ್ಲಿ ಧರಿಸುತ್ತಿರುವರಲ್ಲ, ಇದರ ಕಾರಣವೇನು? ಭಗವಾನ್ ಶಿವನೇ ಸಾಕ್ಷಾತ್ ಪರಮೇಶ್ವರನಾಗಿದ್ದಾನೆ ಎಂಬುದೇ ಆಗಿದೆ. ಪ್ರವೃತ್ತಿ ಅಂದರೆ ಯಜ್ಞ ಯಾಗಾದಿಗಳು ಮತ್ತು ನಿವೃತ್ತಿ ಅಂದರೆ ಶಮ ದಮಾದಿಗಳು ಎಂಬ ಎರಡು ಪ್ರಕಾರದ ಕರ್ಮಗಳನ್ನು ಹೇಳಲಾಗಿದೆ. ಮನೀಷಿ ಪುರುಷರು ಇದನ್ನು ವಿಚಾರ ಮಾಡಬೇಕು. ವೇದದಲ್ಲಿ ವಿವೇಚನೆ ಪೂರ್ವಕ ಅವರಲ್ಲಿ ರಾಗಿ ಮತ್ತು ವಿರಾಗಿ ಎಂಬ ಎರಡು ರೀತಿಯ ಬೇರೆ ಬೇರೆ ಅಧಿಕಾರಿಗಳೆಂದು ಹೇಳಲಾಗಿದೆ. ಪರಸ್ಪರ ವಿರೋಧಿಯಾದ್ದರಿಂದ ಮೇಲೆ ಹೇಳಿದ ಎರಡೂ ರೀತಿಯ ಕರ್ಮಗಳನ್ನು ಒಟ್ಟಿಗೆ ಕರ್ತೃವಿನ ಮೂಲಕ ಆಚರಿಸಲಾಗುವುದಿಲ್ಲ. ಭಗವಾನ್ ಶಂಕರನಾದರೂ ಪರಬ್ರಹ್ಮ ಪರಮಾತ್ಮನಾಗಿರುವನು. ಅವನಲ್ಲಿ ಇವೆರಡೂ ರೀತಿಯ ಕರ್ಮಗಳು ಪ್ರವೇಶಿಸುವುದಿಲ್ಲ. ಅವನಿಗೆ ಯಾವುದೇ ಕರ್ಮವೂ ಪ್ರಾಪ್ತವಿಲ್ಲ. ಯಾವುದೇ ರೀತಿಯ ಕರ್ಮವನ್ನು ಮಾಡುವ ಅವಶ್ಯಕತೆಯೂ ಇಲ್ಲ. ತಂದೆಯೇ, ನಮ್ಮ ಐಶ್ವರ್ಯವು ಅವ್ಯಕ್ತವಾಗಿದೆ. ಅವನಲ್ಲಿ ಯಾವುದೇ ಲಕ್ಷಣಗಳು ವ್ಯಕ್ತವಾಗಿಲ್ಲ. ಸದಾ ಆತ್ಮಜ್ಞಾನಿ ಮಹಾಪುರುಷರೇ ಅವನನ್ನು ಸೇವಿಸುತ್ತಾರೆ. ನಿನ್ನ ಬಳಿಯಲ್ಲಿ ಆ ಐಶ್ವರ್ಯ ಇಲ್ಲ. ಯಜ್ಞಶಾಲೆಗಳಲ್ಲಿ ಇದ್ದು ಅಲ್ಲಿಯ ಅನ್ನದಿಂದ ತೃಪ್ತರಾದ ಕರ್ಮಠ ಜನರಿಗೆ ಯಾವ ಭೋಗಗಳು ಪ್ರಾಪ್ತವಾಗುವವು? ಆದ್ದರಿಂದ ಆ ಐಶ್ವರ್ಯವು ಬಹಳ ದೂರವಿದೆ. ಮಹಾಪುರುಷರನ್ನು ನಿಂದಿಸುವ ದುಷ್ಟನ ಜನ್ಮಕ್ಕೆ ಧಿಕ್ಕಾರವಿರಲಿ. ವಿದ್ವಾಂಸರು ವಿಶೇಷವಾಗಿ ಪ್ರಯತ್ನಿಸಿ ಅವನ ಸಂಬಂಧವನ್ನು ತ್ಯಜಿಸಿ ಬಿಡಬೇಕು. ಭಗವಾನ್ ಶಿವನು ನಿನ್ನೊಂದಿಗೆ ನನ್ನ ಸಂಬಂಧವನ್ನು ತೋರಿಸುತ್ತಾ ನನ್ನನ್ನು ದಾಕ್ಷಾಯಿಣಿ ಎಂದು ಕರೆದಾಗ ನನ್ನ ಮನಸ್ಸು ದುಃಖಿತವಾದೀತು. ಅದಕ್ಕಾಗಿ ನಿನ್ನ ಶರೀರದಿಂದ ಉತ್ಪನ್ನವಾದ ಶವದಂತೆ ಘೃಣಿತವಾದ ಈ ಶರೀರವನ್ನು ಈಗ ನಾನು ನಿಶ್ಚಯವಾಗಿಯೂ ತ್ಯಜಿಸಿ ಸುಖಿಯಾಗುವೆನು.
ಎಲೈ ದೇವತೆಗಳಿರ ಹಾಗೂ ಮುನಿಗಳಿರ, ನೀವೆಲ್ಲರೂ ನನ್ನ ಮಾತನ್ನು ಕೇಳಿರಿ. ನಿಮ್ಮ ಹೃದಯದಲ್ಲಿ ದುಷ್ಟತೆ ಬಂದು ಬಿಟ್ಟಿದೆ. ನಿಮ್ಮೆಲ್ಲರ ಈ ಕರ್ಮವು ಸರ್ವಥಾ ಅನುಚಿತವಾಗಿದೆ. ನೀವೆಲ್ಲ ಜನರು ಮೂಢರಾಗಿರುವಿರಿ. ಏಕೆಂದರೆ ಶಿವನ ನಿಂದೆ ಮತ್ತು ಕಲಹವು ನಿಮಗೆ ಪ್ರಿಯವಾಗಿದೆ. ಆದ್ದರಿಂದ ಭಗವಾನ್ ಹರನಿಂದ ನಿಮಗೆ ಈ ಕೆಟ್ಟ ಕರ್ಮದ ಪೂರ್ಣ ದಂಡನೆಯು ನಿಶ್ಚಯವಾಗಿ ಸಿಗುವುದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಆ ಯಜ್ಞದಲ್ಲಿ ದಕ್ಷ ಮತ್ತು ದೇವತೆಗಳಲ್ಲಿ ಹೀಗೆ ಹೇಳಿ ಸತೀದೇವಿಯು ಸುಮ್ಮನಾದಳು ಹಾಗೂ ಮನಸ್ಸಿನಲ್ಲಿ ತನ್ನ ಪ್ರಾಣವಲ್ಲಭ ಶಂಭುವನ್ನು ಸ್ಮರಿಸತೊಡಗಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.